ಹಲೋ ಫ್ರೆಂಡ್, ನಾನಿವತ್ತು ರೆಡಿಮೇಡ್ style ಕುರ್ತಿನ ಡಿಸೈನ್ ಮಾಡ್ತಾಯಿದ್ದೀನಿ. ಅದಕ್ಕೋಸ್ಕರ ನಾನು ತೊಗೊಂಡಿರೋದು 2 ಮೀಟರ್ಸು ರಿಯಾನ್ ಕಾಟನ್ನು. ಇದು ವಿಡ್ತ್ ಬಂದು 58 ಇದೆ. 75 ಸೆಂಟಿಮೀಟರು ಲೈನಿಂಗ್ ಕಾಟನ್ ತೊಗೊಂಡಿದ್ದೀನಿ. ಇದು ಟಾಪ್ಗೋಸ್ಕರ ತೊಗೊಂಡಿರೋದು. ಮತ್ತು 3 ಮೀಟರ್ಸು ಲೇಸ್ ತೊಗೊಂಡಿದ್ದೀನಿ. ಈಗ ಬನ್ನಿ, ಈಗ ನಾವು ಇದನ್ನ ಕಟ್ ಮಾಡೋಣ. ಬಂದು ಲೈನಿಂಗು ಕಟ್ ಮಾಡ್ಕೊಂಡು, ಇದು ಟಾಪ್ಗೆ ಲೈನಿಂಗು ಕಟ್ ಮಾಡ್ಕೊತಾ ಇದ್ದೀನಿ. ಬನ್ನಿ, ಕಟ್ ಮಾಡ್ತಾಯಿದ್ದೀನಿ ನೋಡಿ. ಲೆಂತ್ ಬಂದು ನಾನು 16 ತೊಗೊತಾ ಇದ್ದೀನಿ, 16 ಇಂಚು. ಶೋಲ್ಡರ್ ಬಂದು ನಾನು 7.5 ಇಂಚು ತೊಗೊತಾ ಇದ್ದೀನಿ. ಶೋಲ್ಡರ್ ಡ್ರಾಪ್ ಬಂದು 7.25 ಇಂಚು ತೊಗೊತಾ ಇದ್ದೀನಿ. 3/4 ಇಂಚು ಶೋಲ್ಡರ್ ಡ್ರಾಪ್ಗೆ. ಬನ್ನಿ, ಇವಾಗ ಇದಕ್ಕೆ ಒಂದು ಲೈನ್ ನಾವು ಮಾರ್ಕ್ ಮಾಡ್ಕೊಳ್ಳೋಣ. ಒಂದು ಸ್ಟ್ರೈಟ್ ಲೈನ್ ಇಟ್ಕೊಳ್ಳಿ ಮಾರ್ಕಿಂಗ್ ತಕ್ಕನಾಗೆ. ನಾನು ನೆಕ್ಕೋಸ್ಕರ 3.25 ಇಂಚು ತೊಗೊತಾ ಇದ್ದೀನಿ. ಈ 3.25 ಇಂಚಿಂದ ಈ 3/4 ಇಂಚುವರೆಗೂ ಶೋಲ್ಡರ್ ಡ್ರಾಪ್ಗೆ ಒಂದು ಸ್ಟ್ರೈಟ್ ಲೈನ್ ಹಾಕ್ಕೊಳ್ಳಿ. ಚೆಸ್ಟ್ ಮೆಜರ್ಮೆಂಟ್ ಬಂದು ನಾನು 11 ತೊಗೊತಾ ಇದ್ದೀನಿ. 1.5 ಇಂಚು ಮಾರ್ಜಿನ್ ತೊಗೊತಾ ಇದ್ದೀನಿ. ನಾನು 1.25 ಇಂಚು ಬ್ಯಾಕು ಆರ್ಮೋಲ್ಗೆ ತೊಗೊತಾ ಇದ್ದೀನಿ. ಹಾಫ್ ಅನ್ ಇಂಚು ಫ್ರಂಟು ಆರ್ಮೋಲು ಕ್ರಾಸಿಂಗ್ ತೊಗೊತಾ ಇದ್ದೀನಿ. ಈಗ ಇದನ್ನು ಹೀಗೆ ಕ್ರಾಸ್ ಮಾಡ್ಕೊಳ್ಳಿ. ನನಗೆ ವೇಸ್ಟ್ ಬಂದು 10 ಇಂಚಸ್ ಇದೆ, 10 ಇಂಚಸ್ ತೊಗೊತಾ ಇದ್ದೀನಿ. ಪ್ಲಸ್ಸು 1 ಇಂಚಸ್ಸು ಟಿಕ್ ತಗೊಳ್ತಿದ್ದೀನಿ, 1 ಇಂಚಸ್ಸು, 1.5 ಇಂಚಸ್ಸು ಮಾರ್ಜಿನು. ನಾವೇನು ಟಿಕ್ ತೊಗೊತೀವಿ ಅದು ಸ್ಟಾರ್ಟಿಂಗಿಂದ 4 ಇಂಚು ತಗೊಂಡು ಒಂದು ಮಾರ್ಕ್ ಮಾಡ್ಕೊಳ್ಳಿ. ಈ 4 ಇಂಚ್ ಹತ್ರ ಏನು ತೊಗೊಂಡಿದ್ದೀವಿ ಅಲ್ಲಿಂದ ಎರಡೂ ಸೈಡು ಹಾಫ್ ಅನ್ ಇಂಚ್ಗೆ ಈ ಸೈಡು ಮತ್ತು ಇನ್ ಸೈಡ್ಗೆ ಹಾಫ್ ಅನ್ ಇಂಚು ಎರಡು ಒಂದು ಮಾರ್ಕ್ ಮಾಡ್ಕೋಬೇಕು. ಮಾರ್ಕ್ ಮಾಡ್ಕೊಂಡು ಟಾಪ್ ಲೈನ್ ಬಂದು 3.5 ಇಂಚ್ಗೆ ಒಂದು ಮಾರ್ಕ್ ಮಾಡ್ಕೋಬೇಕು. ಮಾರ್ಕ್ ಮಾಡ್ಕೊಂಡ್ಮೇಲೆ ಸೆಂಟ್ರಿಗೆ ಒಂದು ಲೈನ್ ಹೇಳ್ಕೊಳ್ಳಿ. ಹಿಂಗೆ ಲೈನ್ ಹೇಳ್ಕೊಂಡು ಈ ಹಾಫ್ ಅನ್ ಇಂಚ್ಗೆ ಮಾರ್ಕ್ ಮಾಡ್ಕೊಳ್ಳಿ. ಅದನ್ನ ಸ್ಟ್ರೈಟ್ ಲೈನ್ ಕ್ರಾಸ್ ಲೈನ್ ಹೇಳ್ಕೊಳ್ಳಿ. ಅದಾದಮೇಲೆ ನಾವಿಲ್ಲಿ ಒಂದು ಶೇಪ್ ತಗೊಳ್ಳೋಣ.
ಏನು ಮಾರ್ಕ್ ಮಾಡ್ಕೊಂಡಿದ್ವಿ, ಆ ಮಾರ್ಕ್ ತಕ್ಕನಾಗೆ ನಾವು ಇವಾಗ ಕಟ್ ಮಾಡ್ಕೊಳ್ಳೋಣ. ಈಗ ನಾನು ಬಾಟಮ್ಗೆ ಫ್ಯಾಬ್ರಿಕ್ ಹಾಕ್ಕೊಂಡಿದ್ದೀನಿ. ಇದು ಬಂದು ನಾನು 4 ಫೋಲ್ಡಿಂಗ್ ಮಾಡ್ಕೊಂಡಿದ್ದೀನಿ ನೋಡಿ. 1 2 3 4 4 ಇದೆ. ಲೆಂತ್ ಬಂದು ನಾನು 27 ಇದೆ ನೋಡಿ, 27 ಲೆಂತು. ವಿಡ್ತು ಅಷ್ಟೇ ವಿಡ್ತ್ ತೊಗೊತಾ ಇದ್ದೀನಿ ನಾನು. 27 ಇದೆ ನೋಡಿ, 27 ಇದೆ. ಇದನ್ನು ಹೀಗೆ ಕಟ್ ಮಾಡ್ಕೋಬೇಕು, ಒಳ್ಳೆ ಪ್ಲಸ್ ಸ್ಟೈಲಲ್ಲಿ ಕಟ್ ಮಾಡ್ಕೋಬೇಕು. ಬನ್ನಿ ಇವಾಗ ನಾನು ಕಟ್ ಮಾಡ್ಕೊಡ್ತಾ ಇದ್ದೀನಿ. ಇದು ತುಂಬ ಸಿಂಪಲ್. ಸೆಂಟರ್ ಒಂದು ನಾಚ್ ಹೊಡ್ಕೊತೀನಿ. ಇದು ನಾವೇನಿದೆ ಫೋಲ್ಡಿಂಗ್, ಈ ಫೋಲ್ಡಿಂಗ್ನ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ ಹೀಗೆ ಹಿಂಗೆ ಸ್ಟ್ರೈಟಾಗಿ ಹೀಗೆ ಸ್ಟಿಚ್ ಹಾಕಬೇಕು. ಇದು ನಾಚ್ ಹೊಡ್ಕೊಂಡಿದ್ದೀವಿ, ಈ ಥರ ಬರುತ್ತೆ ಇದು. ನಾನು ನೆಕ್ಸ್ಟು ಕಟ್ ಮಾಡಿದ್ಮೇಲೆ ಸ್ಟಿಚ್ ಹಾಕಿದ್ಮೇಲೆ ಇದು ಗೊತ್ತಾಗುತ್ತೆ ಹೇಗೆ ಬರುತ್ತೆ ಡಿಸೈನು ಅಂತ. ಟಾಪು ಲೈನಿಂಗ್ ಕಟ್ ಮಾಡ್ಕೊಂಡಿದ್ದೆ, ಅದನ್ನು ಮೇನ್ ಫ್ಯಾಬ್ರಿಕ್ಗೆ ಹಾಕ್ಕೊಂಡಿದ್ದೀನಿ. ಇದು ಏನಿದೆ ಹೀಗೆ ಕಟ್ ಮಾಡ್ಕೊಳ್ಳೋಣ. ಕಟ್ ಮಾಡೋಕ್ಕಿಂತ ಮುಂಚೆ ನಾನು ನೀಟಾಗಿ ಒಂದು ಸ್ಟಾಪರ್ ಪಿನ್ ಹೊಡ್ಕೊತಾ ಇದ್ದೀನಿ. ಈ ಥರ ಪಿನ್ ಹೊಡ್ಕೊಂಡ್ರೆ ನಿಮಗೆ ಸ್ಟಿಚ್ ಹಾಕ್ಬೇಕಾದ್ರೆ ಫ್ಯಾಬ್ರಿಕ್ಕು ಜರ್ಗೋದಿಲ್ಲ. ನಾನು ಟಾಪು ರೆಡಿ ಮಾಡ್ಕೊಂಡಿದ್ದೀನಿ, ಸ್ಲೀವ್ಸು ಎಲ್ಲ ಅಟ್ಯಾಚ್ ಮಾಡಿದ್ದೀನಿ. ಈಗ ಟಾಪ್ಗೆ ಬಾಟಮ್ ಅಟ್ಯಾಚ್ ಮಾಡ್ತಾ ಇದ್ದೀನಿ. ನಾವು ಇದೇನು ನಾಚ್ ಹೊಡೆದಿದ್ದೀವಿ, ಇಲ್ಲಿಂದ ಈ ಸೆಂಟರ್ ನಾಚಿಂದ ಇಲ್ಲಿ ಒಂದು ಲೈನಾಗೆ ಒಂದು ಸ್ಟಿಚ್ ಹಾಕೋಬೇಕು. ಈ ಟಾಪು ಮತ್ತು ಬಾಟಮ್ಗೆ ಒಂದು ಸ್ಟಿಚ್ ಹಾಕೋಬೇಕು ಹೀಗೆ.
ನಾನೀಗ ಟಾಪು ಮತ್ತು ಬಾಟಮು ಎರಡು ಅಟ್ಯಾಚ್ ಮಾಡ್ಕೊಂಡಿದ್ದೀನಿ. ಇವಾಗ ಇದನ್ನು ಕ್ಲೀನಾಗಿ ಹಿಂಗೆ ಕ್ರಾಸಾಗಿ ಒಂದು ಸ್ಟಿಚ್ ಹಾಕೋಬೇಡ. ಹೀಗೆ ಒಂದು ಕ್ರಾಸಾಗಿ ಸ್ಟಿಚ್ ಹಾಕೋಬೇಕು. ಲೈನಾಗಿ ಒಂದು ಸ್ಟಿಚ್ ಹಾಕೊಳ್ಳೋಣ. ಹೀಗೆ ಈ ಥರ ಕರ್ವ್ ಶೇಪ್ ಬರಬೇಕು ಸ್ಟ್ರೈಟಾಗಿ. ಇಲ್ಲಿಂದ ಇಲ್ಲಿಗೆ ನೀವು ಸ್ಟ್ರೈಟಾಗಿ ಒಂದು ಹೀಗೆ ಒಂದು ಸ್ಟ್ರೈಟಾಗಿ ಮಾರ್ಕ್ ಹಾಕೋಬೇಕು. ನಮ್ಮ ಬಾಡಿ ಮೆಜರ್ಮೆಂಟ್ ಏನಿದೆ ಹಾಗೆ ಒಂದು ಸ್ಟಿಚ್ ಹಾಕ್ಕೊತೀನಿ. ಸ್ಟ್ರೈಟ್ ಬರಬೇಕಿದು. ಬರೀ ಇದೊಂದೇ ಸ್ಟಿಚ್ ಹಾಕಿ ಹೀಗೆ ಹಾಕೋಬೇಕು. ಟಾಪ್ ಆದಮೇಲೆ, ಟಾಪ್ ಸ್ಟಿಚ್ ಆದಮೇಲೆ ಹಿಂಗೆ ಒಂದು ಕರ್ವ್ ಶೇಪಲ್ಲಿ ತಗೊಂಡು ಒಂದು ಸ್ಟ್ರೈಟು ಸ್ಟಿಚ್ ಹಾಕೋಬೇಕು. ನಾನೀಗ ಹಿಂಗೆ ಲೈನಾಗಿ ಒಂದು ಸ್ಟಿಚ್ ಹಾಕ್ಕೊಂಡಿದ್ದೀನಿ, ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇವಾಗ ಇದರಿಂದ ನೀಟಾಗಿ ಫೋಲ್ಡಿಂಗ್ ಮಾಡ್ಕೊಳ್ಳೋಣ. ಫೋಲ್ಡಿಂಗ್ ಮಾಡಿಕೊಂಡು ಆದಮೇಲೆ ಹೀಗೆ ಸ್ಟ್ರೈಟಾಗಿ ಒಂದು ಲೇಸ್ ಹಾಕ್ಕೊಡ್ತಿದ್ದಾಗಿದೆ. ನಾನಿವಾಗ ಸೈಡೆಲ್ಲ ಸ್ಟಿಚ್ ಹಾಕ್ಕೊಂಡಿದ್ದೀನಿ. ಹಿಂಗೆ ಒಂದು ಸ್ಟಿಚ್ ಹಾಕೊಳ್ಳೋಣ. ನಾನೀಗ ಫೈನಲಾಗಿ ಲೇಸು ಅಟ್ಯಾಚ್ ಮಾಡಿದ್ದೀನಿ. ಅಟ್ಯಾಚ್ ಆದಮೇಲೆ ನೋಡಿ ಈ ಥರ ಫಿನಿಶಿಂಗ್ ಬಂದಿದೆ.